Kaveri Kannada medium ಇಂದಿನ ಸಂಚಿಕೆಯಲ್ಲಿ ಮಿಂಚುನ ಆಸ್ಪತ್ರೆಯಿಂದ ಕರ್ಕೊಂಡು ಬರ್ತಾರೆ ಡಿಸ್ಚಾರ್ಜ್ ಮಾಡಿಕೊಂಡು. ಮಿಂಚು ಬಂದು ಹಾಸಿಗೆ ಮೇಲೆ ಮಲಗಿಸ್ತಾರೆ. ಅಗಸ್ತ್ಯ ಮಿಂಚುನ ಬಿಟ್ಟು ಹೋಗ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮಿಂಚು ಅಗಸ್ತ್ಯ ಅವರ ಕೈಯನ್ನು ಹಿಡ್ಕೊಳ್ತಾಳೆ. ನನ್ನ ಯಾಕೆ ಆಸ್ಪತ್ರೆಗೆ ಸೇರಿಸಿದ್ರಿ, ನನಗೇನಾಗಿದೆ, ನೀನು ಯಾವಾಗಲೂ ಡೈಲಿ ನನಗೆ ಶಕ್ತಿ ಬರೋ ಮಾತ್ರೆನೇ ಕೊಡ್ತಿದ್ಯಾ, ಮತ್ತು ಹೇಗೆ ಏನಾಯಿತು ಅಂತ ಮಿಂಚು ಪ್ರಶ್ನೆ ಕೇಳ್ತಾ ಇರ್ತಾಳೆ. ಮಿಂಚು ಕೇಳಿದಾಗ ಅಗಸ್ತ್ಯ ಅವರು, ಆ ಥರ ಏನೂ ಇಲ್ಲಮ್ಮ, ಅದು ಕಡಿಮೆ ಆಗಿತ್ತು, ನಿನಗೀಗ ಆ್ಯಪಲ್ ಜ್ಯೂಸ್ ಬೇಕಾ ಆರೆಂಜ್ ಜ್ಯೂಸ್ ಬೇಕಾ ಅಂತ ಹೇಳಿ ಕೊಡೋದಕ್ಕೆ ನಿತ್ಯಾಗಿ ಹೇಳಿ ಅಗಸ್ತ್ಯ ಹೊರಗಡೆ ಬರ್ತಾನೆ. ಬಂದ ನಂತರ ಲಲಿತಮ್ಮ ಅವರು ಅಳ್ತಾ ನಿಂತ್ಕೊಂಡಿರ್ತಾರೆ. ಅಮ್ಮ ಯಾಕಮ್ಮ ಅಳ್ತಾ ಇದ್ದೀಯ ನೀನು? ಮಿಂಚುನ ಅಡ್ಮಿಟ್ ಮಾಡುವಾಗ ನಾವೆಲ್ಲ ಹೇಗಿದ್ವಿ, ಈಗ ಹುಷಾರಾಗಿ ಬಂದಿದ್ದಾಳೆ, ನಾವು ಖುಷಿ ಪಡಬೇಕು, ಅವಳನ್ನು ಚೆನ್ನಾಗಿ ನೋಡ್ಕೋಬೇಕಮ್ಮ, ಈಗ ನೀ ಯಾಕೆ ನೋವನ್ನು ಅಲ್ಲಿ ಅನುಭವಿಸ್ತಾ ಇದ್ದೀಯಾ ಅಮ್ಮ, ನೀ ಅಳಬೇಡಮ್ಮ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಈಗಿರೋ ಪರಿಸ್ಥಿತಿಯಲ್ಲಿ ಹೇಗಪ್ಪ ಇದೆಲ್ಲ ಸಾಧ್ಯ ಅಂತ ಲಲಿತಮ್ಮ ಅವರು ಹೇಳ್ತಾರೆ. ನಂತರ ಅಗಸ್ತ್ಯ ಅವರು ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಕಾರನ್ನು ತೆಗೆದುಕೊಂಡು ಚೇರ್ಮನ್ ಅವರು ಕೆಲಸದವ್ರ ಜೊತೆ ಸ್ಕೂಲಿಗೆ ಬರ್ತಾರೆ. ಈ ಟೀಚರ್ ಅವ್ರಿಗೆ ಹೆಂಗಾದರೂ ನಾನು ಅವಳನ್ನು ಇಲ್ಲಿಂದ ಓಡಿಸ್ಬೇಕಲ್ಲ ಅಂತ ಹೇಳಿ ಕೆಲಸದವನಿಗೆ ಹೇಳ್ತಾರೆ. ಏಯ್ ಹೋಗು, ಹೋಗಿ ನಾನು ಮೊನ್ನೆ ತಾಳಿ ಸರ ಮೇಲೆ ಕಾಲಲ್ಲಿ ಚೈನು ಎಲ್ಲ ನೋಡಿದ್ದೀನಿ, ನೀವೊಂದು ಸರಿ ನೋಡ್ಕೊಂಡು ಬಾ ಹೋಗು ಅಂತ ಹೇಳಿ ಕಳಿಸ್ತಾರೆ. ಅವನು ಕಿಟಕಿಯಲ್ಲಿ ಹೋಗಿ ನೋಡ್ತಾನೆ. ಅಷ್ಟೊತ್ತು ನೋಡ್ಕೊಂಬಂದು ಹೇಳ್ತಾನೆ, ಚೇರ್ಮನ್ರೇ ಆ ರೀತಿ ಏನೂ ಇಲ್ಲ, ನೀವೆಲ್ಲೋ ಹಗಲು ಕನ್ಸ್ಕೊಂಡಿದ್ದೀರಿ ಅಂತ ಹೇಳಿದಾಗ ಕೆನ್ನೆಗೆ ಹೊಡೆದು ಮತ್ತೆ ಕಳಿಸ್ತಾನೆ. ಕಳಿಸಿದಾಗ ಏ ಇನ್ನೊಂದು ಸರಿ ಸರಿಯಾಗಿ ನೋಡ್ಕೊಂಡು ಬಾರೋ ಅಂತ ಹೇಳಿ ಕಳಿಸಿದಾಗ ಕಾವೇರಿಯವರು ಅವನ್ನ ಅಬ್ಸರ್ವ್ ಮಾಡ್ತಾರೆ. ಅಬ್ಸರ್ವ್ ಮಾಡಿ ಹೊರಗಡೆ ಬಂದು ನೋಡ್ತಾರೆ. ನೋಡಿದಾಗ ಚೇರ್ಮನ್ ಅವರು ಕಾವೇರಿ ಅವ್ರನ್ನ ನೋಡ್ತಾರೆ. ಕಾವೇರಿಯವರು ನಿಧಾನವಾಗಿ ಚೇರ್ಮನ್ ಅವ್ರ ಹತ್ರ ನಡೆದುಕೊಂಡು ಬರ್ತಾರೆ. ಬಂದ ನಂತರ ಅವ್ರಿಗೆ ಹೇಳ್ತಾರೆ, ಏನು ನಡೆಸ್ತಾ ಇದ್ದೀರಾ, ಏನಾದರೂ ಗೂಢಾಚಾರ್ಯ ಏನಾದರೂ ಮಾಡ್ತಾ ಇದ್ದೀರಾ ಅಂತ ಕಾವೇರಿ ಅವರು ಕೇಳಿದಾಗ, ಇಲ್ಲ ಟೀಚರವ್ವ ಆ ರೀತಿ ಏನೂ ಇಲ್ಲ, ಮಕ್ಕಳು ಬರ್ತಾರೋ ಇಲ್ಲ ಅಂತ ನೋಡೋಕೆ ಬಂದೆ ಅಂತ ಚೇರ್ಮನ್ ಹೇಳ್ತಾನೆ. ಅಷ್ಟೊತ್ತಿಗೆ ಕಾವೇರಿಯವರು ಒಳಗಡೆ ಹೋಗ್ತಾರೆ. ಒಳಗಡೆ ಹೋದ ನಂತರ ಈ ಟೀಚರವನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಕಣ್ಲ, ನಾನು ಮಾನ ಮರ್ಯಾದೆ ಎಲ್ಲ ತೆಗೆದು ಇಲ್ಲಿಂದ ಓಡಿಸ್ಲಿಲ್ಲ, ನನ್ನ ಚೇರ್ಮನ್ನೇ ಅಲ್ಲ ಅಂತ ಹೇಳಿರ್ತಾನೆ ಚೇರ್ಮನ್ನು. ನಂತರ ಸ್ಕೂಲಿಂದ ಬರ್ತಾರೆ. ಕಾವೇರಿಯವರು ಸ್ಕೂಲಿಂದ ಬಂದು ದೇವರ ಎದುರುಗಡೆ ನಿಂತ್ಕೊಂಡು ಬೇಡ್ಕೊಳ್ತಾ ಇರ್ತಾರೆ, ಮಿಂಚುಗೇನು ಆಗಬೇಡ್ದು ಅಂತ. ಅಗಸ್ತ್ಯ ಅವರು ನೋವಲ್ಲಿರ್ತಾರೆ, ಅವ್ರ ಬಗ್ಗೆನೂ ದೇವರಲ್ಲಿ ಬೇಡ್ಕೊಳ್ತಾ ಇರ್ತಾರೆ ಕಾವೇರಿಯವರು. ಅಷ್ಟೊತ್ತಿಗೆ ಅಗಸ್ತ್ಯ ಅವರು ಬರ್ತಾರೆ. ಕಾವೇರಿ ಅವ್ರ ರೂಮಿಗೆ ಬಂದಾಗ ನಾನು ಬೇಡ್ಕೊಳ್ತಾ ಇದ್ದೆ ದೇವ್ರ ಹತ್ರ ಅಂತ ಕಾವೇರಿ ಅವರು ಹೇಳ್ತಾರೆ. ನಂತರ ತಾಳಿ ಸರನ್ನು ಅಗಸ್ತ್ಯ ತರ್ತಾನೆ. ತಂದಾಗ ಏನು ಸರ್ ಈ ಪರಿಸ್ಥಿತಿಯಲ್ಲಿ ಇದೆಲ್ಲ ಬೇಕಿತ್ತ ಅಂತ ಕೇಳ್ತಾರೆ. ಕೇಳಿದಾಗ ಇಲ್ಲ ಹೆಂಡ್ತಿ, ಇದು ಗೋಲ್ಡ್ ಅಲ್ಲ ಉಮಾ ಗೋಲ್ಡ್ ಅಂತ ಹೇಳ್ತಾರೆ. ನಾ ಈಗಿರೋ ಪರಿಸ್ಥಿತಿಯಲ್ಲಿ ನಿನಗೆ ಬಂಗಾರದ್ದು ಕೊಡ್ಸೋಕ್ಕಾಗಲ್ಲ ಅಂತ ಹೇಳ್ತಾರೆ ಅಗಸ್ತ್ಯ ಅವರು. ನಂತರ ಇವರಿಬ್ಬರು ಕನಸಲ್ಲಿ ಡ್ಯೂಯೆಟ್ ಸಾಂಗ್ ಹಾಡೋದಕ್ಕೆ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.